ನಾಲ್ಕನೇ ಮ್ಯಾಚ್ ಆಯಿತು.
Kabbaddi.
ಫೋರ್ತ್ ಮ್ಯಾಚ್ ಅದ್ಯಾವುದು? ಭೂತೇಶ್ವರ ಹಂಟರ್ಸ್ ಕಲ್ಕಣಿ.
ನಿಖಿಲ್
ಇದು ಇಟಗಿ ಬ್ರದರ್ಸ, ಇಟಗಿ ಟ್ರೇಡರ್ಸ್.
ಯುವ ದಾಳಿಗಾರ. ಪಂದ್ಯದ ಆರಂಭಿಕ ಹಂತದಲ್ಲೇ ಅದ್ಭುತವಾದಂತಹ ಒಂದು ಟಚ್ನೊಂದಿಗೆ ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ. ನಿಖಿಲ್ ಟಚ್ ಆಯ್ತು, ಕ್ರಾಸ್ ಆಗಿಲ್ಲ. ಅದ್ಭುತವಾದಂತಹ ಒಂದು ಟ್ಯಾಕಲ್.
ರೈಡಿಂಗ್ ನಲ್ಲಿ ದೂರದ ಧಾರವಾಡದ ಮೂಲದ ಮಮ್ಮಿಗಟ್ಟಿಯ ಆಟಗಾರ ಸಚಿನ್.
ನಮ್ಮ ಈ ಕಬಡ್ಡಿ ಪಂದ್ಯೊಳಗೆ ದೇಶವನ್ನ ಕಾಯುವಂತಹ ಯೋಧರಾಗಿರುವಂತಹ ಬಿಎಸ್ಎಫ್ ನ ಶ್ರೀಯುತ ದಯು ನಾಯ್ಕ್ ಹೊಸೂರು ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ರೈಡಿಂಗ್ ನಲ್ಲಿ ಕಿರಣ್, ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂತಹ ಸಾಯಿ ಸ್ಪೋರ್ಟ್ಸ್ ಕ್ಲಬ್ ತಂಡದ ಪರವಾಗಿ ಹಾಗೆ ಇಂಡಿಯನ್ ಕ್ಯಾಂಪ್ ಅನ್ನು ಕೂಡ ಅಟೆಂಡ್ ಮಾಡಿರುವಂತಹ ಒಂದು ಆಟಗಾರ ಕಿರಣ್. ಜೋರಾದಂತಹ ಒಂದು ಚಪ್ಪಾಳೆ ಬರಲಿ ಈ ಆಟಗಾರನಿಗೆ. ಎರಡು ಬಲಿಷ್ಠ ತಂಡಗಳ ನಡುವೆ ಈ ಒಂದು ಪಂದ್ಯ. ಕಲ್ಕಣಿ ಫ್ರೆಂಡ್ಸ್ ಮಾಲೀಕತ್ವದ ಭೂತೇಶ್ವರ ಹಂಟರ್ಸ್ ಒಂದು ಕಡೆಯಾದರೆ ಇನ್ನೊಂದು ಕಡೆ ಅಕ್ಬರ್ ಇಟ್ಕಿ, ಅಲ್ತಾಫ್ ನೂರಿ, ಶಫಿ ಅವರ ಮಾಲೀಕತ್ವದ ಇಟಗಿ ಟ್ರೇಡರ್ಸ್. ರೈಡಿಂಗ್ ಅಲ್ಲಿ ಎನ್ಕೌಂಟರ್ ದಯಾ, ಸಿದ್ದಾಪುರ ತಾಲೂಕಿನ ಸುಂಕತ್ತಿ ಮೂಲದ ಆಟಗಾರ, ಮಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿರುವಂತಹ ಆಟಗಾರ, ಬಲಿಷ್ಠ ದೇಹದಾಢ್ಯತೆಯನ್ನು ಹೊಂದಿರುವಂತಹ ಆಟಗಾರ. ಬೋನಸ್ ಅಂಕ third raid, do or die. ಮಾಡುಗಿಲ್ಲದೆ ಮಡಿದಾಳಿಯಲ್ಲಿ ಸಚಿನ್. ಐದು ಆಟಗಾರರ ನಡುವೆ ಯಾವುದೇ ಬೋನಸ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅಂಕವನ್ನ ಪಡೆಯಲೇಬೇಕಾದಂತಹ ಒತ್ತಡ.
ಸಾಕಷ್ಟು ವೇಗದ ದಾಳಿ ಸಚಿನ್. ಸಮಬಲ ಹೋರಾಟದೊಂದಿಗೆ ಪಂದ್ಯ. ಈ ಬಾರಿ ಈಚ್ ಒನ್ ಪಾಯಿಂಟ್. ಚಾಣಾಕ್ಷತನದ ಆಟ.
Each one point. Kiran junior ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿ ಕರ್ನಾಟಕ ರಾಜ್ಯ ತಂಡದ ಕ್ಯಾಪ್ಟನ್ ಆಗಿರುವಂತಹ ಬೆಂಗಳೂರಿನ ಹೆಸರಾಂತ ಕಬಡ್ಡಿ ಆಟಗಾರ, ಬೆಂಗಳೂರಿನ ಪ್ರತಿಷ್ಠಿತ ಒಂದು ಕ್ಲಬ್ ಆಗಿರುವಂತಹ ಬಯಲಾಂಜನೇಯ ಸ್ಪೋರ್ಟ್ಸ್ ಕ್ಲಬ್ ನೆಲಮಂಗಲದ ಒಬ್ಬ ಯುವ ಆಟಗಾರ. ಬೆಂಗಳೂರಿನಿಂದಲೂ ಸಹ ಈ ಒಂದು ಕಬಡ್ಡಿ ಪಂದ್ಯಗಳಿಗೆ ಆಗಮಿಸಿದ್ದಾರೆ ಅಂದ್ರೆ ನಿಜವಾಗ್ಲೂ ನೋಡಿ.
ಪಾಯಿಂಟ್.
ಮತ್ತೆ ದಾಳಿಯಲ್ಲಿ ಕಲ್ಕಣಿ ತಂಡದ ವಾಸು ಬಿಳೂರು. 5 ಆಟಗಾರರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಲೆಫ್ಟ್ ಕಾರ್ನರ್ ನಲ್ಲಿ ಕಿರಣ್ ಗೌಡ, ರೈಟ್ ಕಾರ್ನರ್ ನಲ್ಲಿ ಕಾರ್ತಿಕ್ ನಾಯ್ಕ್ ಮಿರ್ಜಾ.
4-3, ಒಂದು ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ದಯಾ ನಾಯ್ಕ್, ಬಲಿಷ್ಠ ದೇಹದಾಢ್ಯತೆಯನ್ನು ಹೊಂದಿರುವಂತಹ ಆಟಗಾರ ದಯಾ.
ರಿವರ್ಸ್ ಆಂಕಲ್ ಮಾಡುವಂತಹ ಪ್ರಯತ್ನ ಇತ್ತು. ಬಲಿಷ್ಠ ದಾಳಿಗಾರನನ್ನು ಬಂಧಿಸುವುದು ಅಷ್ಟು ಕಷ್ಟ ಸಾಧ್ಯ.
ರೈಡಿಂಗ್ ನಲ್ಲಿ ಕಾರ್ನರ್ ಭಾಗದಲ್ಲಿರುವಂತಹ ಜೀವನ್ ಹೊಸಮಂಜಿ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಬ್ರೂಮ್ ದಯವರು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಕಿರಣ್. ಇದು ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ, ಸೂಪರ್ ಡೂಪರ್ ರೈಡ್.
ಅದ್ಭುತವಾದಂತಹ ದಾಳಿ.
ರಿವ್ಯೂ ಬೇಕಾರೆ.
The first up, first time out. Raiding ನಲ್ಲಿ ಮತ್ತೊಮ್ಮೆ ಸಚಿನ್. ಈಗಾಗಲೇ ಗೋಲ್ಗೋಡ್ ಫೋರ್ನಲ್ಲಿ ತನ್ನ ಪ್ರತಿಭೆಯನ್ನು ಸಾಬೀತುಪಡಿಸಿದಂತಹ ಅತ್ಯದ್ಭುತವಾದಂತಹ ಒಂದು ಟ್ಯಾಕಲ್ ಕಾರ್ನರ್ ಭಾಗದಲ್ಲಿರುವಂತಹ ಜೀವನ್ ಹೊಸಮಂಜಿ ಅವರಿಂದ.
ಜೀವನ್ ಹೊಸಮಂಜಿ ಅವರಿಂದ ಒಂದು ಅತ್ಯುತ್ತಮವಾದಂತಹ ಟ್ಯಾಕಲ್. ಹೋಮ್ ಗ್ರೌಂಡ್ ನಲ್ಲಿ ಅವರ ತಂದೆಯವರು ಅಂಕಣಕ್ಕೆ ಬಂದಿದ್ದೆ ಬಂದಿದ್ದು ಜೀವನ್ ಅವರಿಂದ ಅದ್ಭುತವಾದಂತಹ ಟ್ಯಾಕಲ್ಗಳ ಒಂದು ಪ್ರಯತ್ನದೊಂದಿಗೆ ಯಶಸ್ವಿ ಕೂಡ ಆಗಿದ್ದಾರೆ. ಮತ್ತೆ ದಾಳಿಯಲ್ಲಿ ಬ್ರೂಮ್ ದಯು. ಒಂದ್ ಕಡೆ ಎನ್ಕೌಂಟರ್ ದಯು, ಇನ್ನೊಂದ್ ಕಡೆ ಬ್ರೂಮ್ ದಯು. 7 ಆಟಗಾರರ ನಡುವೆ ಆಲ್ ಔಟ್ ಹೊಸಲಲ್ಲಿದೆ. ಉತ್ತಮವಾದಂತಹ ಟ್ಯಾಕಲ್ ಕಿರಣ್ ರವರಿಂದ.
ಟೀಮ್ ಬ್ಲಾಕ್ ಮಾಂಬಾ ವಿರುದ್ಧ ತಾರ್ಸಿ ಥಂಡರ್ ಸ್ಟೋನ್ಸ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ.
ಹೊಡಿ ಹೊಡಿ ಹೊಡಿ.
Mistake, encounter Daya Naik. ಒಂದು ಅದ್ಭುತವಾದಂತಹ ದಾಳಿಯೊಂದಿಗೆ ಸ್ಕೋರ್ 14-4, 10 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ದಾಳಿಯಲ್ಲಿ ಸಚಿನ್. ಸಾಕಷ್ಟು ವೇಗದ ದಾಳಿ. ಇಟಗಿ ಟ್ರೇಡರ್ಸ್ ತಂಡದ ಮಾಲಕರಾಗಿ ಅಕ್ಬರ್ ಇಟಗಿ, ನೂರು ಇಟಗಿ ಹೆಸರಾಂತ ಅಡಿಕೆ ವ್ಯಾಪಾರಸ್ಥರು, ಹಾಗೆ ಶಫಿ ಇಟಗಿ, ಹಾಗೆ ಅಲ್ತಾಫ್ ಅವರ ಮಾಲೀಕತ್ವದ ತಂಡ ಇಟಗಿ ಟ್ರೇಡರ್ಸ್. ಯುವ ದಾಳಿಗಾರ ಕಿರಣ್. ದಯವಿಟ್ಟು ಪ್ರೇಕ್ಷಕರು ಯಾರು ಸಹ ಚೇರ್ ಮೇಲೆ ನಿಂತ್ಕೊಂಡು ಪಂದ್ಯವನ್ನು ವೀಕ್ಷಿಸಬೇಡಿ. ಚೇರ್ ಗಟ್ಟಿ ಇಲ್ಲ, ನೀವು ಗಟ್ಟಿ ಇದ್ದೀರಾ.
ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಕಿರಣ್, ಬೆಂಗಳೂರು ಮೂಲದ ಆಟಗಾರ. ಒಂದು ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ. ಇಂಡಿಯನ್ ಕ್ಯಾಂಪ್ ಅನ್ನು ಕೂಡ ಅಟೆಂಡ್ ಮಾಡಿರುವಂತಹ ಆಟಗಾರ.
15-6 ಇಟಗಿ ಟ್ರೇಡರ್ಸ್ ತಂಡದ ಪರವಾಗಿ ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಇಟಗಿ ಟ್ರೇಡರ್ಸ್ ತಂಡಕ್ಕೆ. ಶ್ರೀ ಭೂತೇಶ್ವರ ಹಂಟರ್ಸ್ ಕಲ್ಕಣಿ ತಂಡದ ಆಟಗಾರರು ಕಮ್ ಬ್ಯಾಕ್ ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ. ದಾಳಿಯಲ್ಲಿ ಸಚಿನ್. ಗಂಡು ಮೆಟ್ಟಿದ ನಾಡು ಧಾರವಾಡ ಮುಮ್ಮಿಗಟ್ಟಿ ಮುಂದೆ ಆಟಗಾರ ಈ ಬಾರಿ
ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್ ಯೂನಿವರ್ಸಿಟಿ ಬ್ಲೂ ಆಗಿರುವಂತಹ ವಿಘ್ನೇಶ್ ಅವರಿಂದ. ಒಂದೇ ತಂಡದಲ್ಲಿ ಸಹೋದರರಿಬ್ಬರು ಕೂಡ ಕಾರ್ತಿಕ್ ಮಿರ್ಜಾನ್ ಹಾಗೂ ವಿಘ್ನೇಶ್ ಮಿರ್ಜಾನ್ ಆಡ್ತಾ ಇರುವಂತದ್ದು ಕೂಡ ಒಂದು ವಿಶೇಷತೆ ಇಟಗಿ ಟ್ರೇಡರ್ಸ್ ತಂಡದಲ್ಲಿ. ರೈಡಿಂಗ್ ಅಲ್ಲಿ ಎನ್ಕೌಂಟರ್ ದಯಾ. ಬಲಿಷ್ಠವಾದಂತಹ ಒಬ್ಬ ದಾಳಿಗಾರನಿಂದ ದಾಳಿ.
ಮತ್ತೆ ದಾಳಿಯಲ್ಲಿ ಬ್ರೂಮ್ ದಯು. ಸಿದ್ದಾಪುರ ತಾಲೂಕಿನ ಹೊಸೂರಿನ ಹೆಸರಾಂತ ಆಟಗಾರ ಬ್ಯಾಕ್ಔಟ್ ಮಾಡುವಂತ ಪ್ರಯತ್ನ.
ನಮ್ದು ರಾಮಜ ಸುಮ್ಮನೆ ಮಾರ.
ಚೇರ್ ಮೇಲೆ ನಿಂತಿರುವಂತ ಪ್ರೇಕ್ಷಕರಿಗೆ ಸೌಂಡ್ ಅಷ್ಟ ಕೇಳಿಸಲ್ಲ, ಕೆಳಗಡೆ ಇಳೀರಿ.
ಅನೇಕ ಅದ್ಭುತವಾದಂತಹ ದಾಳಿ, ಸೂಪರ್ ಡೂಪರ್ ರೈಡ್, ತೂಫಾನಿ ಸೂಪರ್ ರೈಡ್, ಅದು ಅತ್ಯದ್ಭುತವಾದಂತಹ ದಾಳಿ, ಥರ್ಡ್ ರೈಡ್. ಸಾರಿ ಸಾರಿ.
ಮತ್ತೆ ದಾಳಿಯಲ್ಲಿ ಬ್ರೂಮ್ ದಯು, ಅದ್ಭುತವಾದಂತಹ ದಾಳಿ, ಮಲ್ಟಿಪಲ್ ರೈಡ್ ಪಾಯಿಂಟ್.
ಇದರೊಂದಿಗೆ ತೀರ್ಪುಗಾರರಾಗಿ ಉತ್ತರ ಕನ್ನಡ ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್ ನ ಪ್ರಧಾನ ಕಾರ್ಯದರ್ಶಿ ಆದಂತಹ ರಾಜೇಶ್ ನಾಯ್ಕ್ ಸರ್, ಅದೇ ರೀತಿಯಾಗಿ ಮಲ್ನಾಡ್ ಸರ್, ಕೃಷ್ಣಪ್ಪ ಭಟ್ಕಳ ಸರ್, ಅದರ ಜೊತೆಗೆ ರಂಗು ಸರ್, ಅಣ್ಣಯ್ಯ ಸರ್, ಹಾಗೆ ಹಡಪತ್ ಸರ್ ಹಾಗೂ ಉದಯ್ ಕೊಪ್ಪ ಇವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ.
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ತಾರ್ಸಿ ಥಂಡರ್ ಸ್ಟೋನ್ಸ್ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾ. ಕಿರಣ್ ಗೌಡ ಅವರಿಂದ ಬೇಡವಾದಂತಹ ಹಿಡಿತಕ್ಕೆ ಮುಂದಾದರು. ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್. ಮತ್ತೆ ದಾಳಿಯಲ್ಲಿ ಕರಾವಳಿಯ ಎನ್ಕೌಂಟರ್ ದಯಾನಾಯ್ಕ್, ಒಬ್ಬ ಬಲಿಷ್ಠ ದಾಳಿಗಾರ, ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಒಂದು ದೇಹ ದಾರ್ಢ್ಯತೆ, ಬೇಡವಾದಂತಹ ಹಿಡಿತ, ಮತ್ತೆ ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್. ಇದರೊಂದಿಗೆ ಸ್ಕೋರ್ 23-10, 13 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್.
ಮತ್ತೆ ಹೊಂಟ್ ನಾವ ಕೆಲ್ಸ ಇವತ್ತು.
ರೈಡಿಂಗ್ ನಲ್ಲಿ ದಯ, ನಾಲ್ಕು ಆಟಗಾರರ ನಡುವೆ.
ಎನ್ಕೌಂಟರ್ ದಯಾನಾಯ್ಕ್, ನಾಲ್ಕು ಆಟಗಾರರ ನಡುವೆ.
ಮಧ್ಯದಾಳಿಯಲ್ಲಿ ಸಚಿನ್ ಮುಮ್ಮಿಗಟ್ಟಿ, ಯುವ ದಾಳಿಗಾರ. ಬೋನಸ್ ಇಲ್ಲದಂತ ಸಂದರ್ಭ, 5 ಆಟಗಾರರ ನಡುವೆ. ಶ್ರೀ ಮಾರಿಕಾಂಬ ಫ್ರೆಂಡ್ಸ್ ಹೊಸಮಂಜು ಕಬಡ್ಡಿ ಉತ್ಸವ 2024.
ಒಂದು ಅತ್ಯದ್ಭುತವಾದಂತಹ ಪ್ರಯತ್ನವಾಗಿತ್ತು ಜೀವ ಹಾಗೂ ವಿಘ್ನೇಶ್ ಅವರಿಂದ. ಆದ್ರೆ ಅಷ್ಟೇ ಉತ್ತಮವಾದಂತಹ ದಾಳಿ ಸಚಿನ್ ಮುಮ್ಮಿಗಟ್ಟಿ ಅವರಿಂದ. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲರೂ ಕೂಡ ತಾವು ಅಂಕಣದಿಂದ ಹೊರಗಡೆ ಧಾವಿಸಬೇಕು. ದಯವಿಟ್ಟು ಪಂದ್ಯಾವಳಿಗೆ ಬಹಳಷ್ಟವಾದಂತಹ ಒಂದು ದಯವಿಟ್ಟು ಕಮಿಟಿಯ ಮೆಂಬರ್ಗಳು ಆಟವನ್ನು ವೀಕ್ಷಿಸಲಿಕ್ಕೆ ಅನುವನ್ನು ಮಾಡಿಕೊಡ್ಬೇಕು.
ಮರಳಿ ಮರಳಿ ವ್ಯರ್ಥ ಪ್ರಯತ್ನ ಅಂದ್ರೆ ಇದೆ.
ಇಟಗಿ ಟ್ರೇಡರ್ಸ್ ಈ ಪಂದ್ಯದ ಮುಂದಿನ ಪಂದ್ಯಕ್ಕಾಗಿ ಬ್ಲ್ಯಾಕ್ ಮಾಂಬಾಸ್ ವರ್ಸಸ್ ಕ್ರಾರ್ಸಿ ಥಂಡರ್ ಸ್ಟೋನ್. ಎರಡು ತಂಡದ ಆಟಗಾರರ ನಿಮಗಿದು ದ್ವಿತೀಯ ಕರೆ. This is the second call for you. Working captains. ನಾಲ್ಕು ಆಟಗಾರರ ನಡುವೆ.
ಮುಂದಿನ ಪಂದ್ಯಕ್ಕಾಗಿ ಟ್ಯಾಕ್ಸಿ ಥಂಡರ್ ಸ್ಟೋನ್ಸ್ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾ. 25-13 ಇಟಗಿ ಟ್ರೇಡರ್ಸ್ ತಂಡದ ಪರವಾಗಿ. ಪ್ರೇಕ್ಷಕರು ದಯವಿಟ್ಟು ಸಹಕರಿಸಿ. ಇದು ಹಗ್ಗ ಜಗ್ಗಾಟದ ಸ್ಪರ್ಧೆ ಅಲ್ಲ, ಕಬಡ್ಡಿ ಸ್ಪರ್ಧೆ.
ಒಂದು ಅತ್ಯದ್ಭುತವಾದಂತಹ ಕಾಂಬಿನೇಷನ್ ಟ್ಯಾಕಲ್. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ದಯಾ. ಮೂರು ಆಟಗಾರ ನಡುವೆ ಸೂಪರ್ ಟ್ಯಾಕಲ್ ಆನ್. ಎರಡು ಆಟಗಾರ ನಡುವೆ ಬಲಿಷ್ಠವಾದಂತಹ ಆಟಗಾರ ದಯಾ.
ಅಯ್ಯಯ್ಯೋ ದಯಾ,
ಎಂತದೋ ದಯಾ ನಿಂದು, ದಯ ಮಾಡೋ ಸ್ವಲ್ಪ ಅವ್ರ ಮೇಲೆ.
ಎರಡು ತಂಡದ ನಾಯಕರೇ, ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 28-13 ದಾಳಿಯಲ್ಲಿ ವರುಣ್.
1 + 2 3 ಪಾಯಿಂಟ್. ಈ ಸಂದರ್ಭದಲ್ಲಿ ಸ್ಕೋರ್ 31-13, 31-13. ಮುಂದಿನ ಪಂದ್ಯಕ್ಕಾಗಿ ಟ್ಯಾಕ್ಸಿ ಥಂಡರ್ ಸ್ಟೋನ್ಸ್ ವರ್ಸಸ್ ಬ್ಲ್ಯಾಕ್ ಮಾಂಬಾಸ್.
ಮುಂದಿನ ಪಂದ್ಯ ಸ್ಯಾರ್ಸಿ ಥಂಡರ್ಸ್ಟಾರ್ಮ್ಸ್ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾ. ಮಧ್ಯದಾಳಿಯಲ್ಲಿ ವಾಸು ಬಿಳು. 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 32-14 ಇಟಗಿ ಟ್ರೇಡರ್ಸ್ ತಂಡದ ಪರವಾಗಿ.
32-14 ದಯಾ.
ಸುಸ್ತಾಗ್ಬಿಟ್ಟವನೆ.
32-14.
ದಯವಿಟ್ಟು ಪ್ರೇಕ್ಷಕರ ಗಮನಕ್ಕೆ, ಸಂಘಟಕರು ಸಾಕಷ್ಟು ಕಷ್ಟಪಟ್ಟು ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸಿದ್ದಾರೆ. ಒಂದೊಂದು ಚೇರ್ ಮುರಿದೋದ್ರೂ ಕೂಡ ದಂಡವನ್ನ ಸಂಘಟಕರು ತುಂಬಬೇಕಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವೇ.
ಧಾರವಾಡ ಮೂಲದ ಸಚಿನ್ ಹಿಂದಿನ ಗೋಲ್ಗಡ್ ಪ್ರೋನಲ್ಲಿ ತಮ್ಮ ಚಾಣಕ್ಯ ಆಟದಿಂದ ತಂಡವನ್ನು ಮುನ್ನಡೆಸಿದರು. ಇಂದು ಬೀಳಗಿಯಲ್ಲಿ ಮತ್ತೆ 2 ಅಂಕದೊಂದಿಗೆ ತಮ್ಮ ತಂಡಕ್ಕೆ ಕೊನೆಯ 3 ನಿಮಿಷ,
ಏ ದಯಾ
ಕೊನೆಯ 3 ನಿಮಿಷದಲ್ಲಿ ಪಂದ್ಯ ಯಾರ?
ದಯಾ ಬಾಚಿಗೆ ಬಿಡಲ್ಲ ಆಲ್ರೆಡಿ.
ಓ ದಯನವರು ಇನ್ನುವರೆಗೂ ಯಾವುದೇ ರೇಡ್ನಲ್ಲಿ ವಾಪಸ್ಸಾಗಿ ಬಂದಿದ್ದು ಇಲ್ಲ. ತಮ್ಮ ತಂಡಕ್ಕೆ ಅಂಕದೊಂದಿಗೆ ವಾಪಸ್ಸಾಗಿ ಬಂದಿದ್ದಾರೆ.
34-16 ಇಟಗಿ ಟ್ರೇಡರ್ಸ್ ತಂಡದ ಪರವಾಗಿ.
ಇಟಗಿ ಟ್ರೇಡರ್ಸ್ 34-17, 34-17, ಸುಮಾರು ಅರ್ಧದಷ್ಟು ಅಂಕಗಳ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್.
ಗಿರಾಯ तो लबड़ा पूरे तुड़ी जाती।
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ಸ್ಯಾರ್ಸಿ ಥಂಡರ್ಸ್ಟಾರ್ಮ್ಸ್ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾ.
ಕೊನೆ 2 ನಿಮಿಷ, ಕೊನೆ 2 ನಿಮಿಷದಲ್ಲಿ 34-17,
17 ಲೀಡ್ ಇದಾವೆ.
35-17.
34-17, ಟಚ್ ಪಾಯಿಂಟ್ ನೊಂದಿಗೆ 1 ಅಂಕದೊಂದಿಗೆ 18-35,
35-18 Itagi traders ತಂಡದ ಪರವಾಗಿ ಇಟಗಿ ಟ್ರೇಡರ್ಸ್ ತಂಡದ ಮಾಲಕರಾಗಿರುವಂತಹ ಅಕ್ಬರ್ ಇಟಗಿ ಅವರು ಸಹ ಕಬಡ್ಡಿ ಆಟಗಾರರು.
ಎಲ್ಲ ಆಡಿದನಪ್ಪ ಅವ.
ಪ್ರಸ್ತುತ ಸ್ಟಾರ್ ಆಟಗಾರ ಅಂಕಣದ ಒಳಗಡೆ ಇರೋದ್ರಿಂದ ಅಕ್ಬರ್ ಇಟಗಿ ಅವರು ಈ ಪಂದ್ಯದಲ್ಲಿ ಆಡ್ತಾ ಇಲ್ಲ. ನೂರಿ ಇಟಗಿ ಅವರು ಹಾಗೆ ಶಫಿ ಇಟಗಿ ಹಾಗೆ
35, ಕೊನೆ 1 ನಿಮಿಷ. 35-18, 35-18ರೊಂದಿಗೆ ಪಂದ್ಯ ಕೊನೆಯ 1 ನಿಮಿಷದಲ್ಲಿ 2 ಅಂಕದೊಂದಿಗೆ ವಾಪಸಾತಿ. 20-35,
ಅಲ್ಪ ವಿರಾಮದ ಕೋರಿಕೆ ಇಟಗಿ ಟ್ರೇಡರ್ಸ್ ತಂಡದ ಆಟಗಾರರಿಂದ.
1 ನಿಮಿಷ ಅಂತ ಹೇಳಾಗಿದೆ ಆಟಗಾರರ ಗಮನಕ್ಕೆ.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಇಟಗಿ ಟ್ರೇಡರ್ಸ್ ತಂಡ ತಾವೇ ರೈಡಿಗೆ ಮುಂದಾಗ್ತಾ ಇದಾರೆ.
ಆಟದಲ್ಲಿ ಪ್ರೇಕ್ಷಕರು ಹೇಳಿದ ಮಾತನ್ನು ಕೇಳುವ ಹಂತದಲ್ಲಿ ತಮ್ಮ ತಂಡದ ಮಾಲೀಕರು ಇಲ್ಲ, ತಮ್ಮ ತಂಡದ ಸಹ ಆಟಗಾರರ ಮಾತನ್ನು ಮಾತ್ರ ಕೇಳತಕ್ಕದ್ದು. ಯಾವುದೇ ಕಾರಣಕ್ಕೂ ತಮ್ಮ ತಂಡಕ್ಕೆ ಅಂಕದ ಅವಶ್ಯಕತೆ ಬಹಳ ಇರುವುದರಿಂದ
ಬಹಳ ಇಲ್ಲ, ಅವ್ರು ಲೀಡ್ ಇದ್ದಾರೆ ತುಂಬಾ ಇಟಗಿ ಟ್ರೇಡರ್ಸ್ ಅವರು.
ಇರ್ಲಿ.
ಜೀವನ್
ಈ ಬಾರಿ ಬ್ಯೂಟಿಫುಲ್ ರೈಡ್. ಆಲೋಕ್ನೊಂದಿಗೆ 4 ಅಂಕ. ಪಂದ್ಯ ಮುಕ್ತಾಯವಾಗಿದೆ.
ಕೊನೆಯ ಕ್ಷಣದಲ್ಲಿ ನಿಜವಾಗ್ಲೂ ಒಂದು ಅದ್ಭುತವಾದಂತಹ ಹೋರಾಟ ನಡೆಸಿದ್ರು. ಆದ್ರೆ ಈ ಪಂದ್ಯದಲ್ಲಿ ಅಕ್ಬರ್ ಅವರ